ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಏಪ್ರಿಲ್ ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು mysuru ಇನ KARNATAKA ಕಲಾಮಂದಿರದಲ್ಲಿ ಜಿಲ್ಲಾಡಳಿತ, KANNADA ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಗುರುವಾರ ಆಯೋಜಿಸಿದ ಭಗವಾನ್ ಮಹಾವೀರ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಪ್ರೊಫೆಸರ್ ಶಿವರಾಜಪ್ಪ, ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಪಿ ಶಿವರಾಜು, KANNADA ಮತ್ತು ಸಂಸ್ಕೃತಿ ಇಲಾಖೆ mysuru ವಿಭಾಗದ ಜಂಟಿ ನಿರ್ದೇಶಕರಾದ ವಿಎನ್ ಮಲ್ಲಿಕಾರ್ಜುನ ಸ್ವಾಮಿ, ಸಹಾಯಕ ನಿರ್ದೇಶಕ ಸುದರ್ಶನ್, ಶ್ರೀ ದಿಗಂಬರ ಜೈನ ಸಮಾಜದ ಜಿಲ್ಲಾಧ್ಯಕ್ಷ ಎಂಆರ್ ಸುನಿಲ್ ಕುಮಾರ್, ಪದ್ಮಶ್ರೀ ಜೈನ ಮಹಿಳಾ ಸಮಾಜದ ಶೀಲಾ ಅನಂತರಾಜ್, ಭಾರತೀಯ ಜೈನ್ ಮಿಲನ್ ಝೋನ್ ಏಟರ ಅಧ್ಯಕ್ಷ ಯುವರಾಜ್ ಭಂಡಾರಿ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ನಾವು ಆತ್ಮಾವಲೋಕನ ಮಾಡ್ಕೊಳ್ಬೇಕಲ್ಲ, ಅಂಧಶ್ರದ್ಧೆಯನ್ನು ಯಾಕೆ ಧಿಕ್ಕರಿಸಿದ್ರು? ಅಥವಾ ಬೌದ್ಧ ಆಗ್ಲಿ ಜೈನ ಆಗ್ಲಿ ಇವ್ರು ಯಾಕೆ ಧಿಕ್ಕರಿಸಿದ್ರು ಅಂತ ಧಿಕ್ಕರಿಸಿದ್ರು ಅಂತ ಹೇಳಿದ್ರೆ, ಅಂಧಶ್ರದ್ಧೆ ಇದ್ದವನಿಗೆ, ಮೌಢ್ಯ ಇದ್ದವನಿಗೆ ಅವನಿಗೆ ಒಳ್ಳೆಯ ನಡವಳಿಕೆ ಇರಲ್ಲ, ಅವನಿಗೆ ಅಹಿಂಸೆಯ ತತ್ವ ಸಿದ್ಧಾಂತದ ಅರಿವಿರಲ್ಲ, ಅವನಿಗೆ ಸಹಿಷ್ಣುತೆ ಇರಲ್ಲ, ಅವನಿಗೆ ಒಳ್ಳೆಯ ನಡವಳಿಕೆ ಇರಲ್ಲ ಅವನಿಗೆ. ಆ ದೃಷ್ಟಿಯಿಂದ ಈ ಮೌಢ್ಯಗಳನ್ನ, ಈ ವರ್ಣಾಶ್ರಮಗಳ ಧರ್ಮದ ನೀತಿ ನಿಯಮಗಳನ್ನ ನಾವು ಧಿಕ್ಕರಿಸಬೇಕು ಅಂತಕ್ಕಂತಹ ಒಂದು ಏಕೈಕ ಗುರಿಯನ್ನ ಮಹಾವೀರರು ತಮ್ಮ ಜೀವಿತ ಅವಧಿಯಲ್ಲಿ ಅವರು ಇಟ್ಕೊಂಡಿದ್ರು. ನೋಡಿ, ಮಹಾವೀರರು ಬದುಕಿದ್ದು ಎಪ್ಪತ್ತೆರಡು ವರ್ಷ ನಮ್ಮ ಪುಸ್ತಕದ ಪ್ರಕಾರ. ಬಸವೇಶ್ವರರು ಬದುಕಿದ್ದು ಎಪ್ಪತ್ತಾರು ವರ್ಷ, ಸ್ವಾಮಿ ವಿವೇಕಾನಂದರು ಬದುಕಿದ್ದು ಮೂವತ್ತೊಂಬತ್ತು ವರ್ಷ. ಎಲ್ಲ ಕಡಿಮೆ ವರ್ಷ, ನೂರು ವರ್ಷ ಯಾರು ಶತಾಯುಗಳು ಆಗೇ ಇಲ್ಲ ಅವರು. ಆದ್ರೆ ಅಷ್ಟು ವರ್ಷಗಳಲ್ಲಿ ಈ ಜಗತ್ತಿಗೆ ಎಷ್ಟು ಬೆಳಕನ್ನು ನೀಡಿದ್ರು, ಎಷ್ಟು ಸಂದೇಶವನ್ನು ಕೊಟ್ಟರು ಅವರು ಅಂತಕ್ಕಂಥದ್ದನ್ನು ನಾವು ನೋಡಿದಾಗ ಅವರ ಅನುಯಾಯಿಗಳಾಗಿ ನಾವು ಯಾವ ರೀತಿ ಅವ್ರನ್ನ ವಿಶ್ವಕ್ಕೆ ಪ್ರಚಾರ ಮಾಡಬೇಕು, ವಿಶ್ವಕ್ಕೆ ಅವರ ತತ್ವ ಸಿದ್ಧಾಂತವನ್ನು ಮುಟ್ಟಿಸಬೇಕು ಅಂತಕ್ಕಂತಹ ಆ ದಿಕ್ಕಿನಲ್ಲಿ ನಾವು ಯೋಚಿಸಬೇಕು ಅಂತಕ್ಕಂಥದ್ದನ್ನು ಕೂಡ ನಾವು ಯೋಚನೆ ಮಾಡಬೇಕಾಗ್ತದೆ.
ಅಮೂಲ್ಯವಾದದ್ದು ಅಂತ ಭಾವಿಸೋದ್ರಿಂದ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಬಂದು ತಮ್ಮೆದುರು ನಿಂತು ಮಾತಾಡಲಿಕ್ಕೆ ನಿಂತಿದ್ದೇನೆ. ಮಹಾವೀರರು ಯಾಕೆ ಅಷ್ಟು ಆದರ್ಶಪ್ರಾಯರಾಗ್ತಾರೆ ಅಂತ ಹೇಳೋದೇ ಆದ್ರೆ, ಕ್ರಿಸ್ತ ಪೂರ್ವ ಆರನೇ ಶತಮಾನದಿಂದ ಇಲ್ಲಿಯವರೆಗೆ ಒಬ್ಬ ವ್ಯಕ್ತಿಯ ಬಗ್ಗೆ ನಾವು ಮಾತಾಡ್ತೇವೆ, ಅವರ ಜೀವನದ ಬಗ್ಗೆ ಮಾತಾಡ್ತೇವೆ. ಅದು ಕೇವಲ ಏನು, ಈ ಸಮಾರಂಭದಲ್ಲಿ ಏನ್ ನಾವೆಲ್ಲ ಕೂತಿದ್ದೀವಿ, ನಮಗಿಂತ ವಯಸ್ಸಿನಲ್ಲಿ ಚಿಕ್ಕ ವಯಸ್ಸಿಗೆ ಅವರು ತೀರೋದು, ಅದು ವಿಶೇಷ. ನೋಡಿ, ಒಬ್ಬ ವ್ಯಕ್ತಿ ತನ್ನ ಮೂವತ್ತು ಮೂವತ್ತೆರಡನೇ ಆಸುಪಾಸಿನಲ್ಲಿ ತೀರೋಗ್ತಾರೆ. ಆದ್ರೆ ಅವರು ಸತ್ತ ಮೇಲೂ ಸಹ ನಾವು ಒಂದು ಮೂರು ಸಾವಿರ ಎರಡು ಸಾವಿರ ವರ್ಷಗಳಷ್ಟು ಕಾಲ ಅವ್ರು ನೆನೆಸ್ಕೋತೀವಿ ಅಂತ ಹೇಳಿದ್ರೆ, ಅವರು ಬದುಕಿದ್ದಂತ ಕಾಲಘಟ್ಟ ಯಾವುದು, ಅವರು ಏನೆಲ್ಲ ಸವಾಲುಗಳನ್ನ ಅವಾಗ ಎದುರಿಸಿದ್ರು, ನಮ್ಗೆ ಅವರು ಏನು ಆದರ್ಶಪ್ರಾಯವಾದ ಜೀವನವನ್ನ ಕಟ್ಟಿಕೊಟ್ರು, ನಮ್ಗೆ ಏನು ಆದರ್ಶವಾಗಿ ಬಾಳಿ ಅಂತ ಅವರು ಹೇಳಿದ್ರು, ಇದೆಲ್ಲವನ್ನೂ ಸಹ ನಾವು ಪಟ್ಟಿ ಹಾಕಿದಾಗ ಮಹಾವೀರರು ಈ ಭೂಮಿ ತೂಕದ ವ್ಯಕ್ತಿ ಅಂತ ನಾನಾದ್ರೂ ಭಾವಿಸ್ತೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.